ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಆಶ್ರಮದ ಗಿಳಿಗಳು ಎನ್ನುವಂತಹ ಪುಟ್ಟ ಕಥೆಯನ್ನು ಬರೆಯುವುದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆಶ್ರಮದ ಗಿಳಿಗಳು ಕತೆ ಆರಂಭ ಮಾಡೋಣ. ಒಂದು ಊರಿನಲ್ಲಿ ಒಬ್ಬ ಬೇಡನಿದ್ದನು. ಒಂದು ಊರಿನಲ್ಲಿ ಒಬ್ಬ ಬೇಡನಿದ್ದನು. ಫುಲ್ ಸ್ಟಾಪನ್ನು ಇಟ್ಟು ನೆಕ್ಸ್ಟ್ ಲೈನು. ಅವನು ಒಂದು ದಿನ ಕಾಡಿಗೆ ಬೇಟೆ ಆಡಲು ಹೋದಾಗ ಗಿಳಿಯ ಮರಿಗಳು ಸಿಕ್ಕವು. ನೋಡಿ ಕತೆ. ಒಂದು ಊರಿನಲ್ಲಿ ಒಬ್ಬ ಬೇಡನಿದ್ದನು. ಅವನು ಒಂದು ದಿನ ಕಾಡಿಗೆ ಬೇಟೆ ಆಡಲು ಹೋದಾಗ ಗಿಳಿಯ ಮರಿಗಳು ಸಿಕ್ಕವು. ಅವುಗಳನ್ನು ಹಿಡಿದುಕೊಂಡು ಮನೆಗೆ ಬರುವಾಗ ದಾರಿಯಲ್ಲಿ ಋಷಿಯು ಗಿಳಿಯ ಮರಿಗಳನ್ನು ನೋಡಿ ಒಂದನ್ನು ಬೇಟೆಗಾರನಿಂದ ಹಣ ಕೊಟ್ಟು ಪಡೆದನು. Full stop. ಇನ್ನೊಂದನ್ನು ಬೇಡನು.
ಕಟುಕನಿಗೆ ಮಾರಿದನು. ನೋಡಿ, ಒಂದು ಊರಿನಲ್ಲಿ ಒಬ್ಬ ಬೇಡನಿದ್ದನು. ಅವನು ಒಂದು ದಿನ ಕಾಡಿಗೆ ಬೇಟೆ ಆಡಲು ಹೋದಾಗ ಗಿಳಿಯ ಮರಿಗಳು ಸಿಕ್ಕವು. ಅವುಗಳನ್ನು ಹಿಡಿದುಕೊಂಡು ಮನೆಗೆ ಬರುವಾಗ ದಾರಿಯಲ್ಲಿ ಋಷಿಯು ಗಿಳಿಯ ಮರಿಗಳನ್ನು ನೋಡಿ ಒಂದನ್ನು ಬೇಟೆಗಾರನಿಂದ ಹಣ ಕೊಟ್ಟು ಪಡೆದನು. ಇನ್ನೊಂದನ್ನು ಬೇಡನು ಕಟುಕನಿಗೆ ಮಾರಿದನು. ಕೆಲ ದಿನಗಳ ನಂತರ ಬೇಡನಿಗೆ ತಾನು ಮಾರಿದ ಗಿಳಿಗಳನ್ನು ನೋಡಲು ಆಸೆಯಾಯಿತು. ಕೆಲ ದಿನಗಳ ನಂತರ ಬೇಡನಿಗೆ ತಾನು ಮಾರಿದ ಗಿಳಿಗಳನ್ನು ನೋಡಲು ಆಸೆಯಾಯಿತು. ಪೂರ್ಣವಿರಾಮ ಚಿಹ್ನೆ. ಮೊದಲು ಋಷಿಯ ಆಶ್ರಮಕ್ಕೆ ಬಂದನು. ಬೇಡ ಏನು ಮಾಡ್ತಾನೆ? ಮೊದಲು ಋಷಿಯ ಆಶ್ರಮಕ್ಕೆ ಬಂದನು. ಬೇಟೆಗಾರನನ್ನು ನೋಡಿದ ಗಿಳಿಯು ತಾನು ಮಾರಿದ ಗಿಳಿಗಳನ್ನು ನೋಡಲು ಆಸೆಯಾಯಿತು. ಯಾರಿಗೆ? ಬೇಡನಿಗೆ, ಬೇಟೆಗಾರನಿಗೆ. ಮೊದಲು ಋಷಿ ಆಶ್ರಮಕ್ಕೆ ಬಂದನು. ಬೇಟೆಗಾರನನ್ನು ನೋಡಿದ ಗಿಳಿಯು ದಯಮಾಡಿ ಒಳಗೆ ಬನ್ನಿ.
ದಿನಗಳ ನಂತರ ಏನಾಗುತ್ತೆ? ಬೇಟೆಗಾರನಿಗೆ ತಾನು ಮಾರಿದಂತಹ ಗಿಳಿಗಳನ್ನು ನೋಡಲು ಆಸೆಯಾಯಿತು. ಮೊದಲು ಋಷಿಯ ಆಶ್ರಮಕ್ಕೆ ಬಂದನು. ಬೇಟೆಗಾರನನ್ನು ನೋಡಿದ ಗಿಳಿಯು ದಯಮಾಡಿ ಒಳಗೆ ಬನ್ನಿ, ಕುಳಿತುಕೊಳ್ಳಿ, ದಯಮಾಡಿ ಒಳಗೆ ಬನ್ನಿ, ಕುಳಿತುಕೊಳ್ಳಿ ಎಂದು ಉಪಚರಿಸಿತು. ಯಾವುದು? ಗಿಳಿ ಎಂದು ಉಪಚರಿಸಿತು. Full stop. ಗಿಳಿಯ ಸಂಸ್ಕಾರ ಕಂಡು ಬೇಡನಿಗೆ ಬಹು ಸಂತೋಷವಾಯಿತು. ಬಹು ಸಂತೋಷವಾಯಿತು. Full stop. ನೋಡಿ, ಬನ್ನಿ ಕುಳಿತುಕೊಳ್ಳಿ ಎಂದು ಉಪಚರಿಸಿತು ಗಿಳಿ. ಗಿಳಿಯ ಸಂಸ್ಕಾರ ಕಂಡು ಬೇಡನಿಗೆ ಬಹು ಸಂತೋಷವಾಯಿತು. ಫುಲ್ ಸ್ಟಾಪ್ ಆದಮೇಲೆ ನೆಕ್ಸ್ಟ್ ಪ್ಯಾರ. ನಂತರ ಬೇಡನು ಕಟುಕನ ಮನೆಗೆ ಬಂದನು. ನಂತರ ಬೇಡ ಏನು ಮಾಡ್ತಾನೆ? ಕಟುಕನ ಮನೆಗೆ ಬರ್ತಾನೆ. ಕಟುಕನ ಮನೆಗೆ ಬಂದನು. Full stop. ಅಲ್ಲಿಯ ಗಿಳಿಯು ಬೇಡನನ್ನು ಕಂಡು ಅಲ್ಲಿಯ ಗಿಳಿಯು ಬೇಡನನ್ನು ಕಂಡು ಅವನನ್ನು ಹಿಡಿಯಿರಿ. ಕಂಡು ಅವನನ್ನು ಇನ್ವರ್ಟೆಡ್ ಕಾಮಲ್ಲಿ ಬರೀಬೇಕು, ಅವನನ್ನು ಹಿಡಿಯಿರಿ. ಯಾಕೆಂದರೆ ಇದು ಸ್ಟೇಟ್ಮೆಂಟ್ ಆಗಿದೆ, ಗಿಳಿ ಹೇಳುವಂತಹ ಮಾತು ಇದು, ಆದ್ದರಿಂದ ಅದನ್ನು ಇನ್ವರ್ಟೆಡ್ ಕಾಮಸಲ್ಲಿ ಬರೀಬೇಕು. ಅವನನ್ನು ಹಿಡಿಯಿರಿ, ಆಶ್ಚರ್ಯ ಸೂಚಕ ಚಿಹ್ನೆ. ಹಾಗೆಯೇ ಒಡೆಯಿರಿ, ಒಡೆಯಿರಿ, ಆಶ್ಚರ್ಯ ಸೂಚಕ ಚಿಹ್ನೆ. ಕಡಿಯಿರಿ ಅಂತ ಹೇಳಿ ಇಲ್ಲಿ ಲಾಂಗ್ ಆಗಿರುವಂತಹ ಆಶ್ಚರ್ಯ ಚಿಹ್ನೆ ಹಾಕಿ ಇನ್ವರ್ಟೆಡ್ ಕಾಮಸನ್ನು ಕ್ಲೋಸ್ ಮಾಡಬೇಕು. ಎಂದು ಕೂಗಿ ಹೇಳಿತು, ಎಂದು ಕೂಗಿ ಹೇಳಿತು. ಏನು ಮಾಡುತ್ತೆ? ನಂತರ ಬೇಡನು ಕಟುಕನ ಮನೆಗೆ ಬರ್ತಾನೆ. ಅಲ್ಲಿಯ ಗಿಳಿಯು ಬೇಡನನ್ನು ಕಂಡು ಅವನನ್ನು ಹಿಡಿಯಿರಿ, ಒಡೆಯಿರಿ, ಕಡಿಯಿರಿ ಎಂದು ಕೂಗಿ ಹೇಳಿತು. ಈ ಮಾತುಗಳನ್ನು ಕೇಳಿದ ಬೇಡನಿಗೆ ಬಹಳ ದುಃಖವಾಯಿತು, ಬಹಳ ದುಃಖವಾಯಿತು. Full stop. Next para. Next ಪ್ಯಾರಲ್ಲಿ ಈ ಗಿಳಿಗಳು ಒಂದೇ ತಾಯಿಯ ಮರಿಗಳಾಗಿದ್ದರೂ, ಒಂದೇ ತಾಯಿಯ ಮರಿಗಳಾಗಿದ್ದರೂ ನಂತರ ಬೇಡನು ಕಟುಕನ ಮನೆಗೆ ಬರ್ತಾನೆ. ಅಲ್ಲಿಯ ಗಿಳಿಯು ಬೇಡನನ್ನು ಕಂಡು ಅವನನ್ನು ಹಿಡಿಯಿರಿ, ಒಡೆಯಿರಿ, ಕಡಿಯಿರಿ ಎಂದು ಕೂಗಿ ಹೇಳುತ್ತೆ. ಈ ಮಾತುಗಳನ್ನು ಕೇಳಿದ ಬೇಡನಿಗೆ ಬಹಳ ದುಃಖ ಆಗುತ್ತೆ. ಈ ಗಿಳಿಗಳು ಒಂದೇ ತಾಯಿಯ ಮರಿಗಳಾದರೂ ಕೂಡ ಏಕೆ ಭಿನ್ನ ಭಿನ್ನವಾಗಿ ವರ್ತಿಸಿದವು? ಪ್ರಶ್ನಾರ್ಥಕ ಚಿಹ್ನೆ. ಇದಕ್ಕೆ ಕಾರಣ ಅವು ಬೆಳೆದಂತಹ ವಾತಾವರಣ. ಇದಕ್ಕೆ ಕಾರಣ ಅವು ಬೆಳೆದಂತಹ ವಾತಾವರಣ ಮತ್ತು ಪರಿಸರ. ಇದಕ್ಕೆ ಕಾರಣ ಅವು ಬೆಳೆದಂತಹ ವಾತಾವರಣ ಮತ್ತು ಪರಿಸರ. Full stop. ಋಷಿಯ ಆಶ್ರಮದಲ್ಲಿ ಬೆಳೆದ ಗಿಳಿಯು ಒಳ್ಳೆಯ ಒಳ್ಳೆಯ ಮಾತುಗಳನ್ನು ಕಲಿಯಿತು, ಒಳ್ಳೆಯ ಮಾತುಗಳನ್ನು ಕಲಿಯಿತು, ಕಾಮ. ಆದರೆ ಆದರೆ ಕಟುಕನ ಮನೆಯಲ್ಲಿ ಬೆಳೆದ ಗಿಳಿಯು ಅಲ್ಲಿಯ ಕಸುಬಿಗೆ ತಕ್ಕಂತಹ ಕೆಟ್ಟ ಮಾತುಗಳನ್ನು ಕಲಿತಿತ್ತು. ಫುಲ್ ಸ್ಟಾಪ್ ಹಾಕಿ. ಕಡೆಗೆ ನೋಡಿ, ಒಳ್ಳೆಯ ಮಾತುಗಳನ್ನು ಕಲಿಯುತ್ತೆ, ಆದರೆ ಕಟುಕನ ಮನೆಯಲ್ಲಿ ಬೆಳೆದಂತಹ ಗಿಳಿ ಅಲ್ಲಿಯ ಕಸುಬಿಗೆ ತಕ್ಕಂತಹ ಕೆಟ್ಟ ಮಾತುಗಳನ್ನು ಕಲಿತಿತ್ತು. ಕತೆಯ ನೀತಿ ಅಂದರೆ ಬಿತ್ತಿದಂತೆ ಬೆಲೆ. ನಾವು ಏನನ್ನು ಬಿತ್ತೀವಿ ಆ ಥರದ ಬೆಲೆಯನ್ನು ನಾವು ಪಡ್ಕೊಳ್ತೀವಿ ಅನ್ನೋದು ಕತೆಯ ಒಂದು ನೀತಿ. ಕತೆ ತಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಕತೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.